ಅತ್ತೆ ಒಂಚೂರು ಬನ್ನಿ ಅತ್ತೆ ಇಲ್ಲಿ. ಹೆಂಗಿದ್ರು ಸಿಂಕ್ ತುಂಬಾ ಪಾತ್ರೆ ಇದೆ, ಹಂಗೆ ಪಾತ್ರೆ ತೊಳಿತಾ ತೊಳಿತಾ ಒಂದ್ ವಿಡಿಯೋ ಮಾಡೋಣ ಬನ್ನಿ ಅತ್ತೆ.
ಅಲ್ಲ ಕಣ್ಸನ್ನ, ವಿಡಿಯೋ ಮಾಡ್ತಾ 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 ಸಿಂಕಲ್ ಪಾತ್ರೆನೇ ತೊಳಸ್ಬಿಟ್ಟಲ್ಲ ನೀನು. ಬೋಲೆ ಚಾಲಕ್ಕಿದ್ಯಾ ನೀನು. ಹಾ, ನಾನ್ ಮಾಡಲ್ಲ, ವಿಡಿಯೋನು ಮಾಡಲ್ಲ, ನನ್ ಪಾತ್ರೆನೂ ತೊಳೆಯಲ್ಲ. ಹೋಗೆ ತೊಳ್ಕೊ. ಓ, ಏನು ಅನ್ಕೊಂಡಿದ್ದೆ ನಾನು. ತೊಳ್ಕೊ ಪಾತ್ರೆನ. ಸಣ್ಣ, ನನ್ನ ಫ್ರೆಂಡ್ ಮನೆಗೆ ಹೋಗ್ ಬರ್ತೀನಿ.
ಸರಿ ಅತ್ತೆ, ಸಂಜೆಗೆ ಏನ್ ಅಡ್ಗೆ ಮಾಡ್ಲಿ?
ಏನಾದ್ರೂ ಮಾಡು, ಕಾಲ್ ಮಾತ್ರ ಮಾಡ್ಬೇಡ ನನಗೆ. ಎಲ್ಲೋದ್ರೂ ನೆಮ್ಮದಿ ಇರಲ್ಲ ನನಗೆ. ಎಲ್ಲೋದ್ರೂ ಅತ್ತೆ ಎಷ್ಟೊತ್ತಿಗೆ ಬರ್ತೀರತ್ತೆ, ಏನ್ ಮಾಡ್ತಿರತ್ತೆ, ಎಲ್ಲಿದ್ದೀರತ್ತೆ, ಮಕ್ಳು ನೋಡಕ್ಕಾಗಲ್ಲ, ಸಾರ್ ಮಾಡಕ್ಕಾಗಲ್ಲ, ಕಸ ಗುಡ್ಸಕ್ಕಾಗಲ್ಲ, ಬರೀ ಇವೇ ಕತೆ ಹೇಳ್ತಾನೆ. ಕಾಲ್ ಮಾತ್ರ ಮಾಡ್ಬೇಡ, ಏನಾದ್ರೂ ಮಾಡು.
ಹೊರಟ್ಬಿಟ್ಟ ಮಾತೇ ಕೇಳಲ್ವಲ್ಲ ನೀನು.
ಯಾಕೆ ಕೇಳ್ಬೇಕು ನಿಮ್ಮ ಮಾತನ್ನ? ಮೂವತ್ತು ವರ್ಷದಿಂದ ನಿಮ್ಮ ಮಾತನ್ನೇ ಕೇಳ್ಕೊಂಡಿದ್ದೀನಿ, ನಿಮಗೆ ಸಮಾಧಾನ ಆಗಿಲ್ವಾ? ಹಾ, ನಮ್ಗೆ ಫ್ರೀಡಮ್ ಅನ್ನೋದೇ ಇಲ್ವಾ? ನಮ್ಗೆ ಸ್ವತಂತ್ರ ಅನ್ನೋದೇ ಇಲ್ವಾ? ನಿಮ್ಮ ಮಾತು ಕೇಳ್ಕೊಂಡು ಸಾಯೋವರೆಗೂ ಇರ್ಬೇಕಾ? ನೋಡಿ, ನಾನೆಲ್ಲಾರು ಹೊರಟಾಗ ಪಿರಿ ಪಿರಿ ಮಾಡ್ಬೇಡ್ರಿ ಆಯ್ತಾ? ನಾವು ಹಂಗೆ ಹೆಣ್ಮಕ್ಳು, ನಾವು ಮೂರೇ ಜನ ಮಾತು ಕೇಳೋದು. ಒಂದು ಪಾರ್ಲರು, ಒಂದು ಟೈಲರು, ಒಂದು ಫೋಟೋಗ್ರಾಫರು. ಮಿಕ್ಕಿರೋದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇದ್ಯಾಕ್ ಸನ ಇಲ್ಲಿ ನಾಲ್ಕೇ ನಾಲ್ಕು ಬೆಳ್ಳುಳ್ಳಿ ಇಟ್ಕೊಂಡಿದ್ಯಲ್ಲ ಸಜ್ಜ ಮೇಲೆ?
ಅಯ್ಯೋ, ಪಕ್ಕದ ಮನೆ ಆಂಟಿ ಕೊಟ್ಟೋದ್ರು ಅತ್ತೆ, ನೀವೇ ಯಾವಾಗ್ಲೂ ಕೊಟ್ಟಿದ್ರಂತಲ್ಲ. ಏನಂದ್ರು ಗೊತ್ತಾ? ಏನ್ ನಿಮ್ ಅತ್ತೆ ಕೊಟ್ಟಿರೋ ನಾಲ್ಕ್ ಬೆಳ್ಳುಳ್ಳಿಗೆ ಎಷ್ಟ್ ಮಾತಾಡ್ತಾಳೆ, ತಗೋ ನಿಮ್ ಬೆಳ್ಳುಳ್ಳಿ ಕೊಟ್ಟಿದೀನಿ ಅಂತ ಕೊಟ್ಬಿಟ್ಟು ಹೋದ್ರಪ್ಪ. ಎಂತದೇನಂದ್ರಿ ಆ ಆಂಟಿಗೆ?
ಓ, ನಾನೇ ನನ್ನ ಅವಳಿಗೆ ಬಿತ್ರಿಗೆ ಅಲ್ಲ ಕಣ್ಸನ, ನಾನು ಅವಳಿಗೆ ಕೊಟ್ಟಾಗ ನಾನೂರು ರೂಪಾಯಿ ಕೆಜಿ ಇತ್ತು ಬೆಳ್ಳುಳ್ಳಿ. ಈಗ ಎಷ್ಟಾಗೈತೆ ಹೇಳು? ಅರವತ್ ಎಪ್ಪತ್ತು ರೂಪಾಯಿ ಕೆಜಿ ಆಗೈತಿ. ಈಗ ತಂದು ಕೊಟ್ಟಿದ್ದಾಳಲ್ಲ, ಸಿಟ್ಟು ಬರುತ್ತಾ ಬರಲ್ವಾ? ನೀವು ಅಷ್ಟೇ, ಏನಾದ್ರೂ ಕೊಟ್ರೆ ರೇಟ್ ನೋಡ್ಕೊಳ್ಳಿ. ಈರುಳ್ಳಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಟೊಮೊಟೊ ಆಗಿರ್ಬೋದು, ಒಂದೊಂದ್ಸಲ ಗಗನಕ್ಕೆ ಏರಿರುತ್ತೆ, ಅವಾಗ ಇಸ್ಕೊಂಡ್ಬಿಡ್ತಾರೆ. ರೇಟ್ ಕಮ್ಮಿ ಆಗೋವರೆಗೂ ಕಾಯ್ಕೊಂಡು ಇದ್ಕೊಂಡು ಕಮ್ಮಿ ಆದ್ರೆ ತಗೊಂಬಂದ್ ಕೊಡ್ತಾರೆ. ಇಂಥವ್ರಿಗೆ ಏನು ಅನ್ಬಾರ್ದು ನಾವು. ಹಾ
ಅತ್ತೆ, ನನ್ ಕೂದ್ಲು ಎಷ್ಟು ಉದ್ದ ಇದೆ, ಸ್ವಲ್ಪ ಕಟ್ ಮಾಡ್ಕೊಳ್ಳ ಅತ್ತೆ?
ಸರಿ, ಕಟ್ ಮಾಡ್ಕೊ ಹೋಗಿ.
ಕಟ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕಾಣ್ಲಿಲ್ಲ ಅಂದ್ರೆ?
ಹಂಗ ಕಟ್ ಮಾಡ್ಕೋಬೇಡ ಬಿಡು.
ಇವಾಗ ಕೂದಲು ಕಟ್ ಮಾಡ್ಕೊಳ್ಳೋದು ಫ್ಯಾಷನ್ ಅಲ್ವಾ ಅತ್ತೆ?
ಕತ್ಲಿಸ್ಕೋ.
ಕೂದಲು ಕಟ್ ಮಾಡ್ಕೊಂಡ್ಮೇಲೆ ಆಮೇಲೆ ಫ್ಯಾಷನ್ ಚೇಂಜ್ ಆಗ್ಬಿಟ್ರೆ?
ಹಂಗಾದ್ರೆ ಕತ್ಲಿಸ್ಕೋಬೇಡ.
ನನ್ನ ಫ್ರೆಂಡ್ಸ್ ಎಲ್ಲ ಚಿಕ್ಕದಾಗಿ ಬಾಬ್ ಕಟ್ ಮಾಡಿಸಿದ್ರೆ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳ್ತಿದಾರತ್ತೆ.
ಕಟ್ ಮಾಡ್ಕೋ.
ಆಮೇಲೆ ಕಟ್ ಮಾಡಿಸ್ಕೊಂಡ್ಮೇಲೆ ಚೆನ್ನಾಗಿ ಕಾಣ್ಲಿಲ್ಲ ಅಂದ್ರೆ?
ಕಟ್ ಮಾಡ್ಕೋಬೇಡ.
ಕೂದಲು ಚಿಕ್ಕದಾಗಿದ್ರೆ ತಲೆ ಬಾಚ್ಕೊಳ್ಳೋಕ್ಕೂ ಸುಲಭ.
ಕಟ್ ಮಾಡ್ಕೊಳೆ.
ಆಮೇಲೆ ಮತ್ತೆ ಕೂದಲು ಬೆಳಿಲಿಲ್ಲ ಅಂದ್ರೆ?
ಕಟ್ ಮಾಡ್ಕೋಬೇಡ.
ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಇವಾಗ ಈ ಟಾಪಿಕ್ ಬೇಡ. ನಿಮಗೆ ಕಾಫಿ ಬೇಕಾ ಟೀ ಬೇಕಾ?
ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ.
ಅತ್ತೆ, ನಿಮಗೆ ಕಾಫಿ ಬೇಕಾ ಟೀ ಬೇಕಾ ಅಂತ ಕೇಳ್ತಾ ಇರೋದು ನಾನು.
ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ. ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ.
ಇವ್ರಿಗೇನಾಯ್ತಪ್ಪ?
ಕಟ್ ಮಾಡ್ಕೋಬೇಡ. ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ. ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ. ಕಟ್ ಮಾಡ್ಕೋ, ಕಟ್ ಮಾಡ್ಕೋಬೇಡ. ಕಟ್ ಮಾಡ್ಕೋ, ಕಟ್ ಮಾಡ್ಕೋ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.